Friends, welcome back to my channel. ಬನ್ನಿ, ಇವತ್ತಿನ ವ್ಲಾಗ್ ಬಂದುಬಿಟ್ಟು ಸಂಡೇ ಮತ್ತು ಮಂಡೇ ಎರಡು ದಿನದ್ದು ಆಗಿರುತ್ತೆ. ತುಂಬ ಲೇಟಾಗಿ ವ್ಲಾಗ್ ಮಾಡ್ತಾ ಇದ್ದೀನಿ.
ಇದು ಈ ನಮ್ಮನೆ.
ಶ್ರಾವಣ ಮಾಸಕ್ಕೆ ರೀ ವರಮಹಾಲಕ್ಷ್ಮಿ ಪೂಜೆ, ಗೌರಿ ಪೂಜೆ
ಅಯ್ಯೋ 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 ಅಯ್ಯೋ.
ಎಲ್ಲ ಆರ್ಗನೈಸೇಷನ್ ಮಾಡ್ಕೊಂಡು.
ಸಮ ನೀನೇನ್ ಮಾಡಕತ್ತಿ? ಏ ಗುಂಡಮ್ಮ, ಡ್ರೆಸ್ ಬಂದಿಲ್ಲಮ್ಮ, ಇದು ಬಂದ. ಅಯ್ಯೋ, ಏನು ಬಂದೈತಿಲ್ಲ ಫ್ಲಿಪ್ಕಾರ್ಟ್ ಡೆಲಿವರಿ. ಏನ್ ಸತ್ತೋದು?
ಟೇಬಲ್.
ಯಾವ ಟೇಬಲು? ಯಾವ್ದು ನಿಂದ ಯಾವುದು?
ಬರೇ
ಆ ಸ್ಟಡಿ ಟೇಬಲಾ? ಬರಿಯದಾ? ಬರಿಯ ಟೇಬಲ್ಲಾ? ಸ್ಟಡಿ ಟೇಬಲ್ ಅಂತಾರ ಅದಕ್ಕೆ, ಏನಂತಾರ?
Study table.
Good. ಬಿಚ್ ಓಪನ್ ಮಾಡು ನೋಡೋಣ. ಕುಚ್ಚರಿ ಸಮ್ಮ, ಏನ್ ನೋಡೋದು?
ಅಮ್ಮ ಬರು.
ಹ್ಞೂ ಸರಿ
ಹ್ಮ್, ಅಮ್ಮ ತೆಗಿತಾಳ ಬಿಡು.
Table.
Table,
Table.
Study table.
Study table.
ಹ್ಮ್
Study table. ಅದು ಟೇಬಲ್ ಅಲ್ಲ, ಸ್ಟಡಿ ಟೇಬಲ್. ಅದು ಟೇಬಲ್.
Study table.
Table. ಈ ಕಡೆ ಹಾಕಿರಮ್ಮ.
ಸಾಕು ಸಾಕು. ಎದಕ್ಕೆ ತರಿಸಿದ್ದನ್ನ?
ನಂಗೆ ಬರಕ.
ಹ್ಮ್ ಬರಿಬೇಕಾದ್ರೆ ಹಂಗೆ ಬರಿಬೋದಲ್ಲ. ಏನು ಗೋಣ್ ಬ್ಯಾನಿ ಗೋಣ್ ಬ್ಯಾನಿ ಅಂದಲ್ಲ, ಹಿಂಗೆ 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 ಹಿಂಗೆ. ಹ್ಮ್ ನಮ್ಮ ಸಾತು ಸ್ಕೂಲಿಗೆ ಹೊಂಟಾನಲ್ಲ, ಗೋಣ್ ಬ್ಯಾನಿ ಗೋಣ್ ಬ್ಯಾನಿ ಏನಾಕತ್ತಿತ್ತು ಹೋಮ್ ವರ್ಕ್ ಬರಿಯಾಕ?
ಸಾಕು.
ಹಿಂಗ್ ಮಾಡಕ್ಕೆ ಅಂತ.
ಜಾಸ್ತಿ ವರ್ಕ್ ಕೊಡ್ತಾರ ನಮ್ಮ ನಿನಗ.
ಹ್ಮ್
ಹ್ಮ್
ಜಾಸ್ತಿ ವರ್ಕ್ ಮಾಡಿದಷ್ಟು ಆತ ಶಾಣೆ ಆಗ್ತಾನ ಅಲ್ಲಪ್ಪ?
ಜಾಣತನ.
ಹ್ಮ್
ಅದಕ್ಕೆ ವರ್ಕ್ ಮಾಡಿದ್ರು ಪರವಾಗಿಲ್ಲ, ಸ್ಮಾರ್ಟ್ ವರ್ಕು. ನಿಂಗೆ ಇವೆಲ್ಲ ನಿಂಗೆ ಅನುಕೂಲ ಆಗಂಗ ತರಿಸ್ಕೊಡ್ತೀವಿ, ಅದನ್ನ ಅನುಕೂಲ ಮಾಡ್ಕೊಂಡು ವರ್ಕ್ ಮಾಡ, ಆಯ್ತಾ?
ಯಾವ ಥರ ಬರೆಯೋದು ತೋರ್ಸು. ಹ್ಮ್
ಅಮ್ಮ ಚೆನ್ನಾಗ್ ಮಾಡ್ತಾರ.
ನೀನು ಕೂಗಿದ್ರೆ ಅಲ್ಲಿ ನೋಡ, ಬೆಕ್ಕು ಒದರ್ತದ. ನಿನ್ ದನಿಗೆ ಅದು ಇದಾಗಿಬಿಟ್ಟೈತೆ ಅದು.
ಸಮುಚಿ
ಅಮ್ಮ ಚೆನ್ನಾಗ್ ಮಾಡ್ತಾರ.
ಸರಿ, ಹಿಂದಿನ ಸರಿ ಸಾಕು, ಮುಖಕ್ಕೆ ಬಡಿತೈತಿ
ಅಮ್ಮ, ನಾ ಬರಕ್ ಚೆನ್ನಾಗ್ ಮಾಡ್ತಾರ.
ನೋಡಮ್ಮ, ಮತ್ತೆ ಅನುಕೂಲ ಆಗುತ್ತೆ ನೋಡಮ್ಮ.
ಆ ಕಡೆ ಹಿಡ್ಕೊಂಡು ಹಿಂದೆ ಹಿಡ್ಕ, ಹಿಂದೆ ಹಿಂದೆ. ಹಾ, ಹಂಗ ನೋಡಿ ಜಗ್ರಿ. ಹ್ಮ್ ಹ್ಮ್ ಹ್ಮ್
ಕಲರ್ ಚೆನ್ನಾಗೈತಿ ಮೇಲೆ.
ಚೆನ್ನಾಗಿರೋದು ನೋಡಿ ತರಿಸಿದ್
ಮೇಲೆ ಏನು ಸ್ಕ್ರ್ಯಾಚ್ ಇದ್ದಂಗೆ ಆಗ್ಯದಲ್ಲ ಆಗ್ಲೇ.
ಅದು ಪ್ಯಾಕಿಂಗ್ ಮಾಡಿದ್ರಾಗ ಆಗಿರುತ್ತೆ ಸ್ವಲ್ಪ.
ಇದ್ರೊಳಗೆ ಕಾರ್ಟೂನ್ ಡಿಸೈನ್ ಇರೋ ಬರ್ತಿದ್ವಾ, ನಾನು ಅದು ನೋಡಿದ್ದೆ.
ಅವ್ರು ಡೋರೆಮೇನ್ ಅದೆಲ್ಲ ಇತ್ತು, ನಾನು ನೋಡಿದೆ.
ಮತ್ತೆ ಇದು ಕೂಡಕಲ್ಲ.
ಮೇಲೆ ನಾವು ಸ್ಟಿಕ್ಕರ್
ಅಮ್ಮ, ಮತ್ತೆ ಕೂಡಕ್ಕೆ ನಾನು.
ಕೂಡ ಹಿಂಗೆ ಕೆಳಗೆ ಕುತ್ಕೊಂಡೆ ಮಾಡೋದು.
ಡೋರೆಮೇನ್ ಅದೆಲ್ಲ ನೋಡಿದೆ.
ನಿನ್ ಕೆಳಗೆ ಇಸ್ಕೊಂಬ, ನೀನ್ ಆವಾಗ ಇಸ್ಕೊಂಬ ಈಗ. ಹೇಗಿದೆ?
ಏ, ಅದ್ರ ಮೇಲೆ ಹಂಗ್ ಕೊಡೋದಲ್ಲಮ್ಮ.
ಹ್ಮ್
ಗುಣಮ್ಮ, ಒಂದ್ ಸ್ವಲ್ಪ ಸರಿಯಮ್ಮ.
ಹ್ಮ್
ಸೂಪರ, ಹಿಂಗ್ ಮಾಡಿ ಹಿಂಗೆ ಈ ಕಣ್ಣ.
Okay, done. Thank you papa.
Okay, ಸೂಪರ.
Thank you papa.
ಫ್ಲಿಪ್ಕಾರ್ಟಿಗೆ thanks ಹೇಳಮ್ಮ. ಹ್ಮ್ ಹ್ಮ್ ಅದು ಪೆನ್ಸಿಲ್ ಇಡೋದು ಬ- ಬಗಲಾಗಿಲ್ಲಿ.
ಅಪ್ಪ, ಇನ್ನೇನು ಪೆನ್ಸಿಲ್ ಇಡೋಕ?
ಇದು ಮೆಂಡರ್ ಬಂತು, ಎರೇಸರ್ ಬಂತು, ಇಲ್ಲಿಡೋದು. ಇದು ಪೆನ್ಸಿಲ್ ಇಡೋದು. ಹ್ಮ್ ನಿನ್ಗೆ ಅನುಕೂಲ ಆಗುತ್ತಿಲ್ಲ ಕುಂತ್ಕೊಂಡ್ ಬರಿಯಾಕ?
ಹ್ಮ್
ಹ್ಮ್ ಗೋಣ್ ಬ್ಯಾನ್ ಆಗುತ್ತಂತಿದ್ದಲ್ಲ, ಅದಕ್ಕೆ ತರಿಸಿದಪ್ಪ.
ನೋಡಿ ಫ್ರೆಂಡ್ಸ್, ಇಲ್ಲಿ ಏನು ಕೆಲಸ ನಡೆಸಿದ್ದೀವಿ ಅಂತ ಹೇಳ್ಬಿಟ್ಟು ಯಜಮಾನ್ರು ಇಲ್ಲೆಲ್ಲ ಕೂಡ ಮೇಲೆ ವೆಂಟಿಲೇಷನ್ ಏನಿದೆ ಅಲ್ಲೆಲ್ಲ ಕಂಪ್ಲೀಟಾಗಿ ಕವರ್ ಮಾಡ್ತಾಯಿದ್ದೀವಿ. ಏನಕ್ಕೆ ಅಂದರೆ ಹೊರ್ಗಡೆ ಕನ್ಸ್ಟ್ರಕ್ಷನ್ ನಡೆದಿದ್ದಕ್ಕೆ ಡಸ್ಟ್ ಎಲ್ಲ ನಮ್ಮ ಮನೆ ಒಳಗಡೆ ಯಾವ ರೀತಿ ಬಂದು ನಿಲ್ತಿದೆ ಅಂದರೆ ಹೇಳೋದಕ್ಕೆ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಎಲ್ಲ ವಿಂಡೋಸ್ ಕ್ಲೋಸ್ ಮಾಡಿದ್ದೀವಿ. ತ್ರೀ ಡೇಸ್ ಆಯಿತು ಈಗ ಕೆಲಸ ನಡೆದು. ತ್ರೀ ಡೇಸಿಂದ ಕ್ಲೀನಿಂಗ್ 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 ಇದೇ ಆಗೋಗ್ಬಿಟ್ಟಿದೆ. ಮನೆ ಕ್ಲೀನಿಂಗ್ ಪೂಜೆಗೆ ಎಲ್ಲ ಮಾಡ್ಕೋಬೇಕು ಅಂದರೆ ಇದಕ್ಕೆ ಕ್ಲೀನ್ ಮಾಡೋದಾಗಿದೆ ನಮ್ಮದು. ಸೊ ಅದಕ್ಕೆ ಕವರ್ ಮಾಡ್ತಾಯಿದ್ದೀವಿ ಎಲ್ಲದೂ ಕೂಡ.
ಸಂಡೇನೆ ಅಮಾಸಿ ರೀ.
ಹ್ಞೂ
ಹ್ಞೂ, ಅಮಾಸಿ ಒಳಗೇನೆ ನಾವು ಮನೆ ಕ್ಲೀನ್ ಮಾಡ್ಕೋಬೇಕಂದ್ವಿ. ಇದು ಏನು ಹಿಂಗ ಹತ್ತಿ ಬಿಟ್ಟದ.
ನೋಡಕತ್ತೀವಿ ಇವಾಗ.
ಹ್ಞೂ, ಪೂರ್ತಿ ಮುಚ್ಚುತ್ತಾ ಇಲ್ಲಿ ತನ? ಇಲ್ಲ ರೀ, ಪೂರ್ತಿ ಇಲ್ಲಿ ತನ ಆಗಲ್ಲ.
ಹ್ಞೂ ನೋಡೋಣ ಅದು ನೋಡಿ.
ಹ್ಞೂ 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 ನೋಡಿ ಫ್ರೆಂಡ್ಸ್, ಇದೆಲ್ಲ ಯಾಕೆ ಹಾಕ್ತಿದ್ದೀವಿ ಅಂದರೆ ಹೊರಗಡೆ ಒಂದು ಬೇರೆ ಕನ್ಸ್ಟ್ರಕ್ಷನ್ ನಡೆದಿದೆ, ಅವರು ಅದನ್ನು ಬೀಳಿಸ್ತಿದ್ದಾರೆ. ಬೀಳಿಸೋದೆಲ್ಲ ಡಸ್ಟ್ ಬಂದು ಗಾಳಿಗೆ ಮನೆಯೆಲ್ಲ ಫುಲ್ಲು ಡಸ್ಟ್ ಆಗೋಗಿದೆ.
ಈ ಒಂದು ಮೂರು ಸಲ ಆಯ್ತಾ ಕಸ ಬಳಿಯೋದು?
ಹ್ಞೂ, ಮೂರು ಸಲ ಏನೋ ನಾಲ್ಕು ಸಲ ಏನೋ full dust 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 dust.
Dust ಅಯ್ಯೋ
ಕಾಲು ಇಡೋಕ್ಕೆ ಇಲ್ಲ, ಬರೀ ಅದು ಮಣ್ಣು ಸುಗು.
ಅದ್ರಾಗ ಆಳ್ಗಳು
ಏನೋ ಪಾಪ ಅವ್ರು ಮಾಡುವಾಗ ನಾವು ನಮ್ಮದು ಮಾಡುವಾಗ ಅವ್ರದ್ದು ಅಂದ್ಕೊಂಡು ಸುಮ್ಮನೆ ಇದ್ದಾಗ ಎಷ್ಟು ಕಷ್ಟ ಆಗುತ್ತೆ. ಮನ್ಯಾಗ ಪ್ರತಿಯೊಂದು ಸಾಮಾನಿಗೂ ಕೂಡ ಧೂಳು ಬಂದು ಕೂತ್ಬಿಟ್ಟದ. ಮಣ್ಣು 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 ಮಣ್ಣು. ಆ ಮಣ್ಣೆಲ್ಲ ಮತ್ತೆ ಏನು ಮಾಡಿದ್ರು ಕ್ಲೀನ್ ಮಾಡ್ಕೋಬೇಕು, ಮತ್ತೆ ಡಸ್ಟ್ ಜಾಡಿಸ್ಕೋಬೇಕು, ಕೆಲಸ ಮಾಡ್ಕೋಬೇಕು. ಇವತ್ತು ಬೇರೆ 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 ಪ್ಲ್ಯಾನ್ಸ್ ಇದ್ದಾವೆ, ಬೇರೆ ಬೇರೆ ಪ್ಲ್ಯಾನ್ಸ್ಗೆ ಈ ಥರ ಅದಕ್ಕೆ ಟೈಮ್ ಕೊಡೋಕ್ಕಾಗ್ತಿಲ್ಲ, ಇದನ್ನೇ ಮಾಡೋದಾಗಿದೆ ನಮ್ಮ ಕೆಲಸ. ಇವತ್ತು ನಮ್ಮ ಯಜಮಾನ್ರು ಕೂಡ ಆಫೀಸ್ಗೆ ಹೋಗಿಲ್ಲ, ಇದೇ ಕೆಲಸಕ್ಕೋಸ್ಕರ. ಮನೇಲಿ ಬರೀ ಡಸ್ಟಿಂಗು ಕ್ಲೀನಿಂಗು ಇದೇ ಕೆಲಸ ಆಗ್ಬಿಟ್ಟೈತೆ. ಎಲ್ಲೆಲ್ಲಿ ಏನೇನಾಗಿದೆ ಒಂದು ನೋಡಿದ್ರೆ ಎಲ್ಲ ಕಡೆನೂ ಡಸ್ಟು, ಒಂದು ಏನಾದರೂ ಮಾಡಕ್ಕೆ ಹೋದ್ರೆ ಡಸ್ಟು, ಮತ್ತೆ ಅಲ್ಲಿದೆಲ್ಲ ಕ್ಲೀನ್ ಮಾಡ್ಕೋಬೇಕು, ಮತ್ತೆ ಬೇರೆ ಕೆಲಸ ನೋಡ್ಕೋಬೇಕು. ಹಿಡ್ಕೊಳ್ಳೇನ್ರಿ? ನಿಲ್ಕಲ್ಲ ನನಗೆ, ನೀವು ಚೇರ್ ಮೇಲೆ ನಿಂತೀರಿ, ನಿಲ್ಕತ್ತೆ.
ಜಗ್ಬೇಡ ಜಗ್ಬೇಡ, ಅದು ರೀತಿ ಉಪಯೋಗ ಇಲ್ಲ ಅದು.
ಹಾಂ ಹಾಂ ಹಾಂ,
ನಿನ್ ಪೇಪರ್ ಕೊಟ್ಟಿರೋದು ಉಪಯೋಗ ಇಲ್ಲ. ಇದು ಪೇಪರ್ ಬೇರೆ, ಅದು ಬೇರೆ.
ಹೌದು. ಆದ್ರೆ ಈಗ ಸದ್ಯಕ್ಕೆ ಮತ್ತೆ ಮತ್ತೆ ಗಾಳಿ ಎಲ್ಲ ಇದೇ ವೆಂಟಿಲೇಟರ್ ಇದರಿಂದನೇ ಬರ್ತಾ ಇದೆ. ಅದಕ್ಕೋಸ್ಕರ ಈ ರೀತಿ ಹೋಲ್ ಬೇರೆ ಹಾಕಿದೀವಿ ನೋಡಿ. ಹೇಗೆ ಕವರ್ ಇರುತ್ತಲ್ವಾ, ಪ್ಲಾಸ್ಟಿಕ್ ಕವರ್, ಏನ್ ಟ್ರಾನ್ಸ್ಪರೆಂಟ್ ಪೇಪರ್ ತಗೊಂಡು ಈ ತರ ಹಾಕೊಂಡಿದೀವಿ ಅಷ್ಟೇನೆ.
ಜಯ ಹನುಮಾನ ಜ್ಞಾನ ಗುಣ ಸಾಗರ ಜಯ ಕಪೀಶ ಲೋಕ ಉಜಾಗರ ಅಂಜನಿ ಪುತ್ರ ಪವನ ಸುತನಾಮ.
ಅಬ್ಬಾ,
ನಾನು ಇಷ್ಟು ಕಷ್ಟ ಪಡಕತ್ತೀನಿ, ಯಾಕೆ ವಿಡಿಯೋ ಮಾಡಕ್ಕೆ ಕಷ್ಟ ಪಡಕತ್ತೀನಿ ಇಷ್ಟೇ ನೋಡಿ.
ಹೌದಲ್ರಿ?
ನಾನು ಹಚ್ಚಕ್ಕೆ ಕಷ್ಟ ಪಡ್ದಾಳಕತ್ತೀನಿ, ಏನೈತೆ ನೀನು ವಿಡಿಯೋ ಮಾಡಕ್ಕೆ ಕಷ್ಟ ಪಡಕತ್ತೀನಿ.
ಹ್ಮ್ ನಿನ್ ಕೆಲ್ಸ ನಿನ್ ಕೆಲ್ಸ ನೀನ್ ಮಾಡೋದಕ್ಕೆ ಕಷ್ಟ ಪಡತ್ತಿ, ಮತ್ತೆ ಇದನ್ನು ನನ್ನ ಕೆಲ್ಸ ನಾನು ಇದಕ್ಕೂ ಕಷ್ಟ ಪಡ್ತೀನಿ. ಮತ್ತೆ ಯಾವ್ದಾದ್ರು ಕಷ್ಟ ಪಡೋದೇ ಅಲ್ಲ, ಕಷ್ಟಪಡದೆ ಯಾವ್ದು ಆಗಲ್ಲಲ್ಲ, ಅದಕ್ಕೋಸ್ಕರ. ಏನಂತೀರಾ ಫ್ರೆಂಡ್ಸ್? ಫುಲ್ಲು ಬೆವ್ತೋಗಿದ್ದಾರೆ. ನೀವು ಚೇರ್ ಮೇಲೆ ನಿಂತೀರ ಹಂಗೆ ಹೈಟಿಗೆ, ನನಗೆ ಇಲ್ಲಿ ಕೆಳಗೆ ನಿಂತ್ಕೊಂಡು ಹೈಟಿಗೆ ಕೊಡಕ್ ಆಗೋಲ್ದು. ಏನು ದಿಮ್ ಕವರ್ ಚೇಂಜ್ ಮಾಡ್ಬೇಕೀಗ. ಕವರೆಲ್ಲ ನೋಡ್ರಿ ಆ ಥರ ಆಗೋಗಿದೆ. ಚೇರ್ ಬೆಳಗ್ಗೆ ತಾನೇ ಇವತ್ತು ಕ್ಲೀನ್ ಮಾಡಿದ್ವಿ
ಯಾರು ಮಾಡಿದ್ರು?
ಯಜಮಾನ್ರೇ.
ಹ್ಞೂ ಅದನ್ನ ಹೇಳು.
ಡಸ್ಟ್ ಏ ಫುಲ್ಲು ಮತ್ತೆ ಯಜಮಾನ್ರು ಸಪ್ ಇದನ್ನ ಮಾಡ್ತಾರಂತಾನೆ ಹೇಳ್ತೀನಿ ರೀ ನಾನು, ಇಲ್ಲ ಅಂತ ಕೇಳ್ಬೇಡ್ರಿ. ನನ್ನ ವೀಡಿಯೋಸ್ ನೀವು ನೋಡಲ್ರಿ, ನನ್ನ ವ್ಯೂವರ್ಸ್ ನೋಡ್ತಾರಲ್ಲ, ಅವ್ರ ಮುಂದೆ ಹೇಳಿರ್ತೀನಿ ನಾನು, ಎಲ್ಲ ಯಜಮಾನ್ರೇ ಮಾಡೋದು ಇಂಥದ್ದೆಲ್ಲ, ನಾನು ಒಬ್ಳೇ ಆಗ್ತೀನಿ ಒಬ್ಳೇ ಆಗ್ತೀನಿ ಅಂತ ಮಾಡಕ್ ಬರ್ತಾರಾ ಅಂತಾನೆ ಹೇಳೀನಿ. ಮತ್ತೆ ಇದು ಒಬ್ಳೆ ಮಾಡ್ಕೊಳಕ್ಕೂ ಆಗಲ್ಲ ಅಂತ ಅವರೇ ಮಾಡ್ಬಿಡ್ತಾರಂತ. ನನ್ನ ಕೈಯಿಂದ ಆಗಲ್ಲ ಅಂತ ಅವ್ರಿಗೆ ಗೊತ್ತು, ನನ್ನ ಕೈಲಿ ಆಕಿನ ಕೈಲಿಂದ ಆಗ್ಲಾರ್ದಕ್ಕೆ ನಾ ಮಾಡ್ತೀನಿ ಅಂತ ಮಾಡ್ಬಿಡ್ತಾರ ಅವ್ರು ಅಲ್ರಿ.
ನೀ ಮಾಡೋ ನೀ ಮಾಡೋಕು, ನಾ ಮಾಡೋ ನಾ ಮಾಡೋ ಅಂತ ನೀ ಮಾಡಿರೋ ಹೌದು. ಶರ್ಟ್ಲ ಜಾಕು
ಹ್ಮ್ ಇರ್ಲಿ ಬಿಡ್ರಿ, ಅದು ಸ್ವಲ್ಪ ಕೈಯಲ್ಲಿ ಹಾಕ್ಬಿಡೋಣ.
ಜಾಕು ಇಲ್ಲ ಅದನ್ನ ತಂದು ಹಾಕ್ಬಿಡಮ್ ತಂದು ಇಷ್ಟು ಕಂಟ್ರೋಲ್ ಆಗಿ ಸುಮ್ಮನೆ
ಹ್ಮ್ ನೋಡಿ ಗಾಳಿ ಹೆಂಗ್ ಬೀಸ್ತು, ಗಾಳಿ ಬೀಸಿದ್ದಕ್ಕೆ ಮತ್ತೆ ಎಲ್ಲ ಕಿತ್ಕೊಂಡ್ ಬರೋ ತರ ಆಗ್ತಾ ಇದೆ ಅಲ್ರಿ. ಇಷ್ಟು ಕಷ್ಟಪಟ್ಟು ಮಾಡಿದ್ರು
ವರ್ಕೌಟ್ ಆಗತ್ತಲ್ಲ ಡೋಗು.
ಅಟ್ಲೀಸ್ಟ್ ಇವತ್ತು ಸಂಜೆವರೆಗುನಾದ್ರೂ ಇರುತ್ತೇನೋ ಅಂತ ಅನ್ಕೊಳತ್ತೀವಿ. ಸಂಜೆವರೆಗೂ ಅವ್ರ ಕೆಲಸ ನಡೆಸಿದ್ದಾರೆ. ಈಗ ಇನ್ನು ಇವತ್ತು ಮುಗಿಯುತ್ತೇನೋ ಅಂತ ಅನ್ಕೊಂಡು ಇದನ್ನೆಲ್ಲ ಮಾಡ್ತಿದ್ದೀವಿ. ಅದಷ್ಟೇ ಸಾಕ್ರಿ.
ಜಯ ಹನುಮಾನ ಜ್ಞಾನ ಗುಣ ಸಾಗರ ಜಯ ಕಪೀಶ ತಿಹ ಲೋಕ ಉಜಾಗರ ಅಂಜನಿ ಪುತ್ರ ಪವನ್.
ಮೊನ್ನೆಯಿಂದ ನಡೆದಿದೆ ಎಲ್ರಿ ಇದು ಕೆಲಸ ಅವ್ರದ್ದು, ಮೊನ್ನೆಯಿಂದ ನಡೆದಿದೆ, ಮೂರ್ ದಿನ ಇದೇ ಕೆಲಸ, ಬರೀ ಕ್ಲೀನಿಂಗ್.
ಹ್ಮ್ ಮೂರು ದಿನ ಆಯ್ತು, ಮೂರು ದಿನ ಬರೀ ಇದೇ ಕೆಲಸ ಆಗೈತೆ. ಅವರು ಮಾಡ್ಬೇಕಾದವರು ಗ್ರೀನ್ ಮ್ಯಾಟ್ ಹಾಕಿ ಮಾಡಿದ್ರೆ ಇನ್ನೊಬ್ರಿಗೆ ತೊಂದರೆ ಆಗೋದಿಲ್ಲ.
ನಾವು
ಇವರು ನಮ್ಮದೇ ರಾಜ್ಯಭಾರ, ನಮ್ಮದೇ ಮಾಡಿದ್ ನಡೀತೈತೆ ಅಂತ ಈ ಥರ ಇನ್ನೊಬ್ರಿಗೆ.
ಇನ್ನು ನಮ್ಮದು ಈ ಕಡೆ ಇದೆ, ಆ ಕಡೆ ಪಾಪ ಅವ್ರ ಮನೆ ಮುಂದ್ಗಡೆನೇ ಇರೋರ್ದು ಇನ್ನೂ ಕಷ್ಟ ಇದೆ ಎಲ್ರಿಗೂ. ಈಗ ಏನಂದ್ರೆ ಶ್ರಾವಣ ಮಾಸ ಬಂತು ಅಂದರೆ ನಮ್ಮ ಮಸ್ಕಿ ಜನಕ್ಕೆ ಶ್ರಾವಣ ಮಾಸ ದೊಡ್ಡದು. ಎಲ್ಲ ಮಲ್ಲಯ್ಯಂದು ಜಾತ್ರೆ ಬರ್ತದ, ಮಲ್ಲಯ್ಯಂದು ಪೂಜೆ ಗುಡ್ಡ ಅಂತ ಹೇಳ ಕ್ಲೀನ್ ಮಾಡ್ಕೋಬೇಕಂತ ಎಲ್ಲರೂ ಅದ್ರ ಪ್ರಿಪ್ರೇಷನ್ ಒಳಗೆ ಎಲ್ಲರೂ ಹಾಸಿಗೆ ತೊಳೆಯೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಡಸ್ಟಿಂಗು, ಪೇಂಟಿಂಗು ಅದನ್ನ ಮಾಡ್ತಿರ್ತಾರೆ.
ಮಲೈನ್ ಜಾತ್ರೆ ಅದು ಇದಂತ ನಾವು ಕ್ಲೀನ್ ಮಾಡ್ಕೊಂಡು ನಾವು ನೋಡತ್ತೀವಿ.
ಏನು ಮಾಡಿದ್ರು ವೇಸ್ಟ್ ಅನ್ನೋ ಥರ ಆಗ್ತಿದೆ. ಅದಕ್ಕೆ ಎಲ್ಲರೂ ಈಗ ಮಾಡೋದು ಬೇಡ, ಅವ್ರದ್ದೆಲ್ಲ ಮುಗ್ದಿಂದನೇ ಮಾಡೋಣ ಅಂತ ಎಲ್ಲರೂ ಅದೇ ಮಾತಾಡ್ತಿದ್ದಾರೆ.
ನೋಡಿ.
ಓಣ್ಯಾಗ ಜನ ಎಲ್ಲರೂ ಇರಲಿ ಪಾಪ ಇರಲಿ ಪಾಪ ಅಂತ. ಅವ್ರು ನಮ್ಮ ಬಗ್ಗೆ ಯಾರೂ ಪಾಪ ಅಂತ ಹೇಳಕತ್ತಿಲ್ಲ. ಈ ಕಡೆನೂ ಕಿತ್ತಿತ್ತು ಅನ್ಸುತ್ರಿ, ಅದಲ್ಲ ಕಿತ್ತಕತ್ತದ? ಇರ್ಲಿ ಬಿಡು, ಅಷ್ಟ್ರಾಗ ಏನು ಬರ್ತದ ಗಾಳಿ? ಏನು ಬರೇ ಗಾಳಿ ಬರ್ಬೋದು ಅಷ್ಟೇ, ಧೂಳು ಏನು ಬರ್ತದ ಮೇಲೆ ಇದ್ರಾಗ.
ಯಪ್ಪ, ಇಷ್ಟಂತ್ರ ಮಾಡೀನಿ, ಮುಂದಿಂದೇನು ಗೊತ್ತಿಲ್ಲ.
ಯಜಮಾನ್ರು ಹ್ಞೂ
ಇಲ್ಲಿ ನೋಡಿ ಹೆಂಗಿದೆ.
ಏ ಬಿಡ್ರಿ, ನಿನ್ನೆನೆ ಡಸ್ಟ್ ಅಲ್ಲೋಡು, ಅದು ನಿನ್ನೆ ಡಸ್ಟ್ ಇದ್ದಿಲ್ರಿ ಇಲ್ಲಿ, ಬರೇ ಅವು ಹುಳ ಕುಂತಿದ್ವು ನಿನ್ನೆ, ನಾನು ನೋಡೀನಿ. ನೋಡ್ರಿ ಡಸ್ಟ್ ಹೆಂಗ್ ಕೂತಿದೆ, ಕಾಣಿಸುತ್ತಾ ಇಲ್ವಾ, ಕಾಣಿಸುತ್ತಾ ಇಲ್ವಾ? ಸರಿ, ಈ ಕಡೆ ವಿಂಡೋ ಮತ್ತೆ ಈ ಕಡೆ ಮೇಲೆ ಇದು, ಈ ಕಡೆದು ಕೂಡ ಸ್ವಲ್ಪ ಕಂಟ್ರೋಲಿಗೆ ಬರ್ಬೋದು ಅಂತ ಅನ್ಸುತ್ತೆ ನೋಡಿ. ಇಲ್ಲಿ ಕೂಡ ಹಾಕಿದೀವಿ. ಒಟ್ನಲ್ಲಿ ಲೈಟಿಂಗ್ ಲೈಟಿಂಗ್ ಲೈಟಿಂಗ್. ಇವತ್ತು ಈ ಚೇರ್ ಎಲ್ಲ ಕ್ಲೀನ್ ಮಾಡಿರೋದು ಏನು ಹೇಳಿದ್ನೇ ರೀ ನಾನು ನಿಮಗೆ, ಚೇರೆಲ್ಲ ಕ್ಲೀನ್ ಮಾಡ್ಕೊಂತ ಕೂಡ್ಬೇಡ್ರಿ ಅಂತ. ಬನ್ನಿ ಫ್ರೆಂಡ್ಸ್, ಇಲ್ಲೆಲ್ಲ ಅಡುಗೆ ಮನೆಯಲ್ಲೇ ತೋರಿಸ್ತೀನಿ. ಅಡುಗೆ ಮನೆಯಲ್ಲೇ ನೋಡಿ ಹೇಗಾಗಿದೆ. ಏನು ಒಂದು ಸಾಮಾನು ತೊಗೊಳ್ಬೇಕಂದ್ರೂ ಡಸ್ಟಲ್ಲಿ ಡಸ್ಟು. ಇವತ್ತು ಆ್ಯಕ್ಚುಲಿ ಪೇರೆಂಟ್ಸ್ ಮೀಟಿಂಗ್ ಇಟ್ಕೊಂಡಿದ್ದೆ ನಾನು ಅಬ್ಯಾಕಸ್ ಕ್ಲಾಸ್ ಮಕ್ಕಳಿಗೋಸ್ಕರ. ಸೊ ಅದಕ್ಕಾಗಿ ಇಷ್ಟೆಲ್ಲ ಕ್ಲೀನಿಂಗ್ ಮಾಡಬೇಕಾಯ್ತು. ಇವಾಗ ಪೇರೆಂಟ್ಸ್ ಬರ್ತಾ ಇರ್ತಾರೆ, ಆ ಟೈಮಲ್ಲಿ ತುಂಬ ಗಲೀಜು ಗಲೀಜಾಗಿ ಡಸ್ಟ್ ಎಲ್ಲ ಇಟ್ಕೊಂಡ್ರೆ ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೋಸ್ಕರ ಇಷ್ಟೆಲ್ಲ ಡೀಪ್ ಕ್ಲೀನ್ ಮಾಡ್ಕೊಳ್ಳೇಬೇಕಾಯ್ತು. ಈ ಡೀಪ್ ಕ್ಲೀನ್ ಅಂತಲ್ಲ, just cleaning, just all room ಆದರೂ ಕ್ಲೀನ್ ಇರಬೇಕು ಅಂತ ಹೇಳ್ಬಿಟ್ಟು ನೋಡೋದಕ್ಕೋದ್ರೆ ಎಲ್ಲ ರೂಮಲ್ಲೂ ಕೂಡ ಇದೇ ರೀತಿ ಡಸ್ಟ್ ಇದ್ದೇ ಇತ್ತು. ಸೊ ಒಂದು ಸಾರಿ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಅದೆಲ್ಲ ಕವರ್ ಮಾಡಿಕೊಂಡು ಮಾಡೋಷ್ಟರಲ್ಲಿ ತುಂಬಾ ಟೈಮ್ ಆಗೋಯಿತು.
ಸೊ ಹಾಗೆ ಸ್ವಲ್ಪ ಬೇರೆ ಕೆಲಸದ ಮೇಲೆ ಕೂಡ ಹೊರಗಡೆ ಹೋಗಿದ್ವಿ ನಾವು. ಇವಾಗ ಬಂದುಬಿಟ್ಟು ಇದನ್ನೆಲ್ಲ ಮಾಡಬೇಕಾಯಿತು. ಅಲ್ಲಿವರೆಗೂ ಅಜ್ಜಿ ಮನೆಯಲ್ಲಿ ಸಾತು ಸಮ್ಮು ಅಲ್ಲಿ ಅವರು ಹೇಗೋ ಇರ್ತಾರೆ ಇವತ್ತು ಸಂಡೇ ಆಗಿರೋದ್ರಿಂದ. ಆ್ಯಂಡ್ ಇವತ್ತು ಅಕ್ಕ ಕೂಡ ಬರ್ತಾ ಇದ್ದಾಳೆ ಊರು, ಅವಳಿಗೋಸ್ಕರ ಕಾಯ್ಕೊಂಡು ಅಲ್ಲೇ ಅಜ್ಜಿ ಮನೆ ಹತ್ರನೇ ಇದ್ದಾರೆ ಅವರು. ಮತ್ತು ನಾನು ಪೇರೆಂಟ್ಸ್ ಮೀಟಿಂಗು ಎಲ್ಲ ಕೆಲಸ ಮುಗಿಸ್ಕೊಂಡು ಮಾಡೋಷ್ಟರಲ್ಲಿ ಏನು ಲಾಗ್ನ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಅಕ್ಕ ಬಂದಿರೋದ್ರಿಂದ ನಾನು ಕೂಡ ಮನೆ ಹತ್ರ ಹೋದೆ. ಇವಾಗ ಬೆಳಗ್ಗೆ ಇವರು ಎದ್ದೇಳೋಷ್ಟರಲ್ಲಿ ಇವೆಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಸ ಗುಡಿಸ್ಕೊಂಡು ಈ ಮನೆಯೆಲ್ಲ ಫುಲ್ಲು ಡೀಪ್ ಕ್ಲೀನ್ ಮಾಡ್ತಾ ಇದ್ದೀವಿ. ಹೊರ್ಗಡೆ ಎಲ್ಲ ನಿನ್ನೆನೇ ಅವರು ಕೆಲಸ ಕಂಪ್ಲೀಟಾಗಿ ಮುಗೀತು ನೋಡಿ, ಅಲ್ಲಿದೆ ಎಲ್ಲ, ಇಲ್ಲೆಲ್ಲ ತೆಗ್ದಿದ್ದಾರಲ್ವ, ಅಲ್ಲಿ ಬಿಲ್ಡಿಂಗ್ಸ್ ಇತ್ತು, ಅದೆಲ್ಲದು ಕೂಡ ಡೆಮಾಲಿಷ್ ಮಾಡಿದ್ದಾರೆ. ಸೊ ಅದ್ರದ್ದು ಡಸ್ಟೆಲ್ಲ ಮನೆ ತುಂಬ ಇದ್ದಿದ್ದರಿಂದ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಫುಲ್ಲು ನೀರು ಹಾಕಿ ಎಲ್ಲ ಕಡೆ ತೊಳೆದ್ಕೊಂಡ್ವಿ. ಹೇಗೂ ಇವಾಗ ಶ್ರಾವಣ ಮಾಸಕ್ಕೆ ತೊಳೆದ್ಕೊಳ್ಳೇಬೇಕಲ್ಲ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ವಿ. ಅಷ್ಟರಲ್ಲಿ ಇಬ್ಬರು ಕೂಡ ಎದ್ಬಿಟ್ರು. ಎದ್ದಿದ ನಂತರ ನಾನು ಆ ಕೆಲಸ ಮಾಡ್ತೀನಿ ಈ ಕೆಲಸ ಮಾಡ್ತೀನಿ ಅಂತ ಬರ್ತಾನೆ ಇದ್ದರು. ಸೊ ಮಾಡ್ಕೊಳ್ಳಿ ಹೇಗೋ ಒಂದು ಸ್ವಲ್ಪ ಅಂತ ಹೇಳ್ಬಿಟ್ಟು ಅವ್ರಿಗೂ ತಗೋ ನೀನು ಈ ಬಟ್ಟೆ ತೊಗೊಂಡು ಗ್ರಿಲ್ಸ್ ಒರೆಸು ಅಂತ ಹೇಳ್ಬಿಟ್ಟು ಕೊಟ್ಟಿದ್ವಿ. ಅದನ್ನು ನೋಡಿ ಸಮನ್ವಿ ಕೂಡ ನಾನು ಕೂಡ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳು ಕೂಡ ಮಾಡ್ತಾ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ನಾನು ಫುಲ್ಲು ಕಂಪ್ಲೀಟಾಗಿ ಕಸ ಗುಡಿಸ್ಕೊಂಡು ಇದೆಲ್ಲದು ನೀರು ಹಾಕ್ಕೊಂಡು ತೊಳಿತಾ ಇದ್ದೆ. ವಿಂಡೋ, ಬಾಗಿಲು ಎಲ್ಲ ಕಡೆಯೂ ನೀರು ಎಲ್ಲ ಯಜಮಾನ್ರು ಎಲ್ಲ ಕಡೆಯೂ ನೀರನ್ನು ಹಾಕಿಬಿಟ್ರು. ಫುಲ್ಲು ಮನೆ ಸುತ್ತಲೂ ಎಲ್ಲ ಎಲ್ಲೆಲ್ಲಿ ಡಸ್ಟ್ ಕೂತಿತ್ತೋ ಎಲ್ಲ ಕಡೆಯೂ ಹಾಕ್ಬಿಟ್ರು. ನಾನು ಅದನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಒರೆಸ್ಕೊಂಡು ಬಾಗಿಲು, ವಿಂಡೋಸು ಎಲ್ಲ ಫಸ್ಟು ಒರೆಸ್ಕೊಂಡು ಈಗ ನೆಕ್ಸ್ಟು ಕೆಳಗಡೆ ಎಲ್ಲ ಬಂಡೆಯನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ವಿ. ಆ ಟೈಮಲ್ಲಿ ಇವರು ಕೂಡ ಎದ್ದು ಬಂದರು. ಇದಿಷ್ಟು ಮಾಡಿಸ್ ಮಾಡ್ಕೊಳ್ಳೋಷ್ಟರಲ್ಲಿ ಮಾರನೇ ದಿನ ಸೋಮವಾರ, ಅದರಲ್ಲೂ ಕೂಡ ಮಗನ ಸ್ಕೂಲ್ ಬೇರೆ ಇದೆ. ಇದಿಷ್ಟು ಬೆಳಗ್ಗೆ ಆರು ಗಂಟೆಯಿಂದ ನಿಂತಿದ್ದೀವಿ, ಇನ್ನೂ ಕೂಡ ಕೆಲಸ ಮುಗೀತಾನೇ ಇಲ್ಲ, ಹಾಗೆ ನಡೀತಾನೇ ಇದೆ. ಹತ್ತತ್ರ ಇವಾಗ ಏಯ್ಟ್ ಓ ಕ್ಲಾಕ್ ಆಯಿತು ಏನೋ. ಸೊ ಬಂದು ಇವರು ಕೆಲಸದವ್ರು ಬಂದು ಪಾತ್ರೆ ಒಂದು ತೊಳೆದು ಕೊಟ್ಟು ಹೋದರು. ಸೊ ಬಟ್ಟೆ ಎಲ್ಲ ಆಮೇಲೆ ಬಂದು ತೊಳಿತಾರೆ. ಅವರು ಮೊದಲು ಬರೋರು ಕೆ ಕಸ ಗುಡಿಸಿ ಬಂಡಿ ಎಲ್ಲ ಕ್ಲೀನ್ ಮಾಡ್ತಿದ್ದರು. ಇವಾಗ ನಾನು ಒಬ್ಬಳೇ ಮಾಡ್ಕೊಳಕತ್ತಿರೋದ್ರಿಂದ ತುಂಬಾ ಟೈಮ್ ಹಿಡಿತಿದೆ ಅಂತ ಹೇಳ್ಬಿಟ್ಟು ಯಜಮಾನ್ರು ಕೂಡ ಇಲ್ಲ ನಾನು ಎಲ್ಲ ಕಡೆ ನೀರು ಹಾಕ್ಕೊಂಬರ್ತೀನಿ, ನೀನು ತೊಳಿತಾ ಹೋಗು ಅಂತ ಹೇಳಿದರು. ಅದಕ್ಕಾಗಿ ತೊಳಿತಾ ಇದ್ದೆ.
ಗುಣ ಇಲ್ಲೋಡು, ಏ ಮೆಲ್ಕ ಬಿದ್ದಿದ್ದಿಲ್ಲ, ಜರಿತಿಲ್ ಕಾಲು. ಆ ನಮ್ಮ ಗುಣನ ಎಷ್ಟು ದೊಡ್ಡವನಾಗ್ಬಿಟ್ಟನ ನನಗೆ ಆಶ್ಚರ್ಯ ಆಗೈತಿ ಅಲ್ಲ ಸದ್. ಹಾ
ಎಲ್ಲ ಹಿಂಗೆ ಒರೆಸ್ಕೊಂಡಿದ್ದೇನೆ
ಏ ಇಲ್ಲ, ನಾನು ಸುಮ್ಮನೆ ಮುಚ್ಚಿ ನೀರುಗ್ಗಿ ನಾನು ಹಂಗೆ ವರ್ಷಣಕ್ಕೆ ಎಲ್ಲಿ ಆಗುತ್ತೆ?
ಮತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ತಾನೇ ಕೆಲಸ ಇನ್ನೂ ಒಂದು ಬಾಕಿ ಇದೆ. ಬೆಳಗ್ಗೆ ಎಲ್ಲ ಫುಲ್ಲು ಡಸ್ಟಿಂಗು ಕ್ಲೀನಿಂಗು ಎಲ್ಲ ಮಾಡ್ಕೊಂಡಿದ್ದಾಯಿತು. ಜಸ್ಟ್ ಹೊರಗಡೆದ ಮಾತ್ರ ಆಗಿದೆ ಎಲ್ಲದು ಕೂಡ, ಇನ್ನೂ ಒಳಗಡೆ ಬಾಕಿ ಇದೆ. ಒಳಗಡೆ ಮಾಡ್ಕೊಳ್ಳೋದಕ್ಕೆ ಇನ್ನೂ ನಾಲ್ಕೈದು ದಿನ ಟೈಮ್ ಇದೆ. ಮಂಗಳವಾರ ಮತ್ತು ಶುಕ್ರವಾರ ದಿನ ಕ್ಲೀನಿಂಗ್ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ, ಬೇರೆ ಏನಾದರೂ ಕೆಲಸ ಮಾಡ್ಕೊಳ್ಬೋದು. ಇದು ನೀರು ಬೇರೆ ಬಂದಿಲ್ಲ, ಎಲ್ಲರೂ ನೀರು ನೀರು ಅಂತ ಹೇಳ್ತಾ ಇದ್ದಾರೆ. ಮಳೆ ಬೇರೆ ಬರ್ತಾ ಇಲ್ಲ, ಮಳೆ ಬಂದಿದ್ದರೆ ತುಂಬಿಸ್ಕೋಬೋದಿತ್ತು. ಆ್ಯಂಡ್ ಹೊರ್ಗಡೆ ಎಲ್ಲ ಡಸ್ಟ್ ಆಗಿದೆ, ಎಲ್ಲ ಟರೆ ಟೆರೇಸು ಎಲ್ಲದು ಕೂಡ ಎಲ್ಲ ಕ್ಲೀನ್ ಆಗ್ತಿತ್ತು ಅಂದ್ಕೊಂಡ್ವಿ, ಅದು ಕೂಡ ಆಗಲಿಲ್ಲ. ಫುಲ್ಲು ಎಲ್ಲ ಹೊರ್ಗಡೆದು ಇವತ್ತು ಕ್ಲೀನ್ ಮಾಡೋಷ್ಟರಲ್ಲಿ ಎಲ್ಲ ನೀರು ಕೂಡ ಖಾಲಿ ಮಾಡಿಬಿಟ್ಟಿದ್ದೀವಿ. ಅದಕ್ಕೋಸ್ಕರ ಇವತ್ತು ಕಾಯ್ತಾ ಇದ್ದೀವಿ ನೀರು ಬರುತ್ತೇನೋ ಅಂತ ಹೇಳ್ಬಿಟ್ಟು, ಇನ್ನೂ ಬಂದೇ ಇಲ್ಲ. ಸೊ ಬೋರ್ವೆಲ್ ಒಂದು ಹಾಕ್ಸ್ಕೋಬೇಕಿತ್ತು, ಹಾಕ್ಸ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಿದ್ರು ಯಜಮಾನ್ರು. ಸದ್ಯಕ್ಕೆ ಬೇಡ, ತುಂಬ ಖರ್ಚಿದೆ, ಖರ್ಚಲ್ಲಿ ಬೇಡ ಬೇಡ ಅಂತ ಅನ್ಕೊತ ಮುಂದೆ ಹಾಕ್ಕೊಳ್ತಾ ಹೋಗ್ತಾ ಇದ್ದೀವಿ. ಅದ್ರ ಜೊತೆಗೆ ಮಳೆಗಾಲದ ಮುಗೀತು ಅಂತಂದರೆ ಮಳೆ ಬಂದು ಬಂದು ಸ್ವಲ್ಪ ಚೆನ್ನಾಗಿ ನೀರು ಬೀಳುತ್ತೆ, ಆ ಟೈಮಲ್ಲಿ ಬೋರ್ವೆಲ್ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಫುಲ್ಲು ಸುಸ್ತಾಗ್ಬಿಡ್ತು, ಅದಕ್ಕೋಸ್ಕರ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡ್ಕೊಂಬರೋ ಅಷ್ಟರಲ್ಲಿ ಫುಲ್ಲು ಡಸ್ಟ್ ಇತ್ತಲ್ಲ, ಡಸ್ಟಿಗೆ ಮತ್ತು ಫುಲ್ಲು ಕೆಲಸ ಮಾಡಿ ಮಾಡಿ ಫುಲ್ ನನಗಂತೂ ಸುಸ್ತು ಬಂದೋಯ್ತು. ಸುಸ್ತು. ಸೊ ನಾನೇ ಈಗ ಅಂತ ಇದ್ದೀನಿ, ಇನ್ನು ಯಜಮಾನ್ರು ಪಾಪ ಅವರು ಇಲ್ಲೆಲ್ಲ ಇಷ್ಟೆಲ್ಲ ಕೆಲಸ ಮಾಡಿ ಮತ್ತೆ ಆಫೀಸ್ಗೆ ಹೋಗಿ ಆಫೀಸಲ್ಲಿ ಕೂತ್ಕೊಂಡು ಕೆಲಸ ಮಾಡಬೇಕಲ್ವ, ಅದಕ್ಕೆ ಅವ್ರಿಗೆ ಎಲ್ಲ ಕೆಲಸನೂ ಕೂಡ ಬೇಡ, ಹೆವಿ ಆಗುತ್ತೆ ಮತ್ತು ಸುಸ್ತು ಬರುತ್ತೆ, ಅವ್ರಿಗೆ ರೆಸ್ಟೇ ಸಿಗೋದಿಲ್ಲ. ಒಮ್ಮೆಲೆ ಅವ್ರು ಬಂದರೆ ಮತ್ತೆ ರಾತ್ರಿಯೇ ಒಂದೇ ಸರಿಗೆ ಮಲ್ಗೋದಕ್ಕಾಗೋದು, ರೆಸ್ಟೇ ಸಿಗೋದಿಲ್ಲ. ಅದಕ್ಕೆ ಅವ್ರನ್ನ ಬಿಟ್ಟು ನಾನು ಒಬ್ಬಳೇ ಮಾಡ್ಕೊಳ್ಬೇಕು ಮಾಡ್ಕೊಳ್ಬೇಕು ಈ ಸಾರಿ ಅವ್ರಿಗೆ ಯಾವುದು ಕೂಡ ನಾವು ಅವ್ರ ಮೇಲೆ ಹಾಕ್ಬಾರ್ದು ಅಂತ ಭಾಳ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಾನು. ಅದಕ್ಕೋಸ್ಕರ ಈ ಥರ ಇದನ್ನು ಸಿಂಪಲ್ಲಾಗಿ ಒಂದೊಂದೇ ಒಂದೊಂದೇ ಆರ್ಗನೈಸೇಷನ್ ಬೇರೆ ಬೇರೆ ಒಂದು ಅವ್ರು ಇಲ್ಲದೆ ಇರೋವಾಗ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಡಸ್ಟ್ ಏನೋ ಎದ್ಬಿಡ್ತಲ್ಲ, ಇದಕ್ಕೆ ಅವರೇನೆ ಎಲ್ಲ ಬಿಟ್ಟು ಅವರೇ ಆ ಕೆಲಸ ಮಾಡೋ ಥರ ಆಯಿತು. ಪ್ರತಿಯೊಂದನ್ನು ಕೂಡ ನಾನು ಒಬ್ಬಳೇ ಮಾಡ್ತೀನಿ ಅಂದರೂ ಕೂಡ ಆಗೋದಿಲ್ಲ. ಇಂಥ ಟೈಮಲ್ಲಿ ಅವರು ತುಂಬಾ ಸಪೋರ್ಟಿವ್ ಆಗಿ ಹೆಲ್ಪ್ ಮಾಡ್ಕೊಂಡಿರ್ತಾರೆ. ಯಾವುದೇ ಆಯಿತು, ಮನೆಯಲ್ಲಿ ಏನೇ ಸ್ವಲ್ಪ ಕೆಲಸ ಇದೆ ಅಂದರೆ ಇಬ್ಬರು ಕೂಡ ಅಷ್ಟೇ ನಾವು ಅಂಡರ್ಸ್ಟ್ಯಾಂಡಿಂಗ್ ಆ ವಿಷಯದಲ್ಲಿ ತುಂಬ ಚೆನ್ನಾಗಿದೆ. ಯಜಮಾನ್ರು ಒಬ್ಬಳೆಯಿಂದನೇ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಸಪೋರ್ಟಿವ್ ಆಗಿ ಮಾಡಿಕೊಂಡೇ ಬರ್ತಾರೆ. ಯಾವುದಕ್ಕನ ಆಯಿತು, ಅವ್ರು ಮಾಡೋದು ಅವ್ರು ಮಾಡ್ತಾ ಇರ್ತಾರೆ, ನಾನು ಮಾಡೋದು ನಾನು ಮಾಡ್ತಾ ಇರ್ತೀನಿ. ಈ ಥರ ಮಾಡ್ಕೊಂಡು ಹೋದ್ರೇ ಒಂದು ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಒಬ್ಬರೇ ಮಾಡೋದು ಅಂದರೆ ಒಬ್ರಿಗೂ ಕಷ್ಟನೇ, ಜೊತೆಗೆ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಜೊತೆಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಬೇಜಾರು ಕೂಡ ಬರುತ್ತೆ. ಈ ಥರ ಆಗಬಾರ್ದಲ್ವ, ಅದಕ್ಕಾಗಿ ಅವರು ಪ್ರತಿಯೊಂದಕ್ಕೂ ಕೂಡ ಸಪೋರ್ಟಿವ್ ಆಗಿ ನನಗೆ ಹೆಲ್ಪ್ ಮಾಡ್ತಾರೆ. ಆ ವಿಷಯದಲ್ಲಿ ನಾನು ತುಂಬಾ ಪುಣ್ಯ ಮಾಡಿದ್ದೆ ಅಂತಲೇ ಹೇಳ್ಬೋದು. ಇವನು ನೀನು ನಾನು ಯಾಕೆ ಮಾಡಬೇಕು ಅದನ್ನು, ನೀನು ನೀನೇ ಮಾಡ್ಕೋಬೇಕು ಹಾಗೆ ಹೀಗೆ ಅಂತ ಕೂಡ ನಮ್ಮಿಬ್ಬರ ಮಧ್ಯೆ ವಾದ ಬರೋದಿಲ್ಲ. ಯಾವಾಗೋ ಒಂದು ಸರಿ ಕಾಲು ಎಳ್ಕೊಂಡು ಮಾತಾಡ್ಕೊಳ್ತಾ ಇರ್ತೀವಿ ಅಷ್ಟೇ. ಬಟ್ ಏನು ಎಲ್ಲದರಲ್ಲೂ ಕೂಡ ಸಪೋರ್ಟಿವ್ ಆಗಿ ಈ ಥರ ನನಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ಕೆಲವೊಂದಿಷ್ಟು ವಿಚಾರಗಳು ಅಡುಗೆ ಮನೆ ವಿಷಯ ಅಂತ ಬಂದಾಗ ಅದಕ್ಕೆಲ್ಲ ಅವ್ರಿಗೆ ಏನೂ ಗೊತ್ತಿಲ್ಲ, ಅವ್ರು ಬರೋದು ಇಲ್ಲ. ಅದಕ್ಕೆಲ್ಲ ನಾನು ಯಾವುದಕ್ಕೆ ಕೆಲಸಕ್ಕಾಯಿತು ನಾನು ಅವ್ರನ್ನ ಸಪೋರ್ಟಿವ್ ಆಗಿ ನನಗೆ ಹೆಲ್ಪ್ ಮಾಡಿರಿ ಅಂತ ನಾನು ಬಾಯಿ ಬಿಟ್ಟು ಕೇಳೋದು ಇಲ್ಲ. ನನಗೆ ಇಷ್ಟನೇ ಆಗಲ್ಲ, ಅವ್ರು ಮಾಡೋದು ನನಗೆ ಇಷ್ಟನೇ ಇಲ್ಲ, ಅವ್ರ ಕಡೆಯಿಂದ ಮಾಡಿಸ್ಬಾರ್ದು ಅನ್ನೋದೇ ಇದೆ. ಬಟ್ ಏನು ಅಂದರೆ ಒಬ್ಬಳೇ ಆಗ್ತೀನಲ್ಲ ಮನೆಯಲ್ಲಿ ಎಲ್ಲದೂ ಮಾಡ್ಕೊಳ್ಳೋದಕ್ಕೆ, ಅದಕ್ಕಾಗಿ ಅವರು ಹೆಲ್ಪ್ ಆಗಬೇಕು ಇವಳಿಗೆ ಅಂತಲೇ ಮಾಡ್ತಾರೆ ಅಷ್ಟೇ. ಇವನ್ನ ಅಡುಗೆ ಮನೆ ಕೆಲಸ ಅಂತ ಬಂದರೆ ಏನೂ ಮಾಡೋದಿಲ್ಲ. ಹೊರ್ಗಡೆ ಸ್ವಲ್ಪ ಏನಾದರೂ ಇದ್ದರೆ ಮಾಡ್ತಾರೆ. ಹೀಗೆ ಕ್ಲೀನಿಂಗ್ ಆಗಿರ್ಬೋದು, ಡಸ್ಟಿಂಗ್ ಆಗಿರ್ಬೋದು, ಏನಾದರೂ ಮಕ್ಕಳದೆಲ್ಲ ಸ್ವಲ್ಪ ಅವರೇನೆ ನೋಡ್ಕೊಳ್ಳೋದು. ಅವ್ರಿಗೆ ಡ್ರೆಸ್ ಹಾಕೋದಾಗಿರ್ಬೋದು, ಅವ್ರಿಗೆ ಬೇರೆ ಥರ ಊಟ ಮಾಡಿಸೋದಾಗಿರ್ಬೋದು, ಅವರನ್ನು ಸ್ಕೂಲ್ಗೆ ರೆಡಿ ಮಾಡಿ ಕಳಿಸೋದಾಗಿರ್ಬೋದು, ಇದೆಲ್ಲ ಅದು ಅವರೇ ನೋಡ್ಕೊಳ್ಳೋದು. ನನಗೆ ನಿಜಕ್ಕೂ ಕೂಡ ಮಕ್ಕಳಿಗೆ ಅಷ್ಟೊಂದು ಏನೂ ಮಾಡೋದಿಲ್ಲ. ಸೊ ಈ ರೀತಿ ನಾವು ಅಂಡರ್ಸ್ಟ್ಯಾಂಡಿಂಗ್ ಆಗಿ ಹೋಗ್ತಾ ಇದ್ದೀವಿ ಅಷ್ಟೇ. ಬೆಳಗ್ಗೆ ಎಲ್ಲದೂ ನಾನೇ ಮಾಡಿಬಿಟ್ಟು ಅವ್ರನ್ನ ರೆಡಿ ಮಾಡಿ ಕಳಿಸ್ಬೇಕು ಅಂದರೆ ಆಗಲ್ಲ. ನಾನು ಅಡುಗೆ ಮನೆ ಕೆಲಸಕ್ಕೆಲ್ಲ ನಿಂತ್ಕೊಂಡ್ರೆ ಅವರು ಉಳಿದಿರೋದು ಹೊರ್ಗಡೆ ಈ ಥರ ಎಲ್ಲ ಕೆಲಸ ಮಾಡ್ಕೊಳ್ತಾ ಇರ್ತಾರೆ. ಮಕ್ಕಳನ್ನ ಮೇಂಟೈನ್ ಮಾಡಿಕೊಂಡು ಊಟ ಮಾಡಿಸ್ಕೊಂಡು ತಾವು ಕೂಡ ರೆಡಿ ಆಗೋದು, ಅವ್ರಿಗೂ ರೆಡಿ ಮಾಡೋದು, ಅದೆಲ್ಲ ಅವರೇ ಮಾಡ್ಕೊಂಡು ಹೋಗೋದು. ಮತ್ತು ಜೊತೆಗೆ ಪೂಜೆ ಅಂತೂ ನಮ್ಮ ಮನೇಲಿ ಅವರೇ ಮಾಡೋದು, ನಾನಂತೂ ಮಾಡೋದಿಲ್ಲ. ನಮ್ಮ ಮನೇಲಿ ಆ ಪದ್ಧತಿನೇ ಇದೆ, ಹೆಣ್ಮಕ್ಳು ಮಾಡೋದಿಲ್ಲ, ಅದಕ್ಕೋಸ್ಕರ. ಸೊ ಅವರು ಹೇಗೆ ಮಾಡ್ತಾರಪ್ಪ, ಅವ್ರಿಗೂ ನನಗೆ ಸುಸ್ತಾಗ್ತಾ ಇದೆ, ಅವ್ರು ಹೇಗೆ ಮಾಡ್ತಾರೆ ಅಂತ ನನಗೆ ವಿಚಾರ ಬರ್ತಾ ಇದೆ. ಅದಕ್ಕೆ ಯಾವಾಗಲಾದ್ರೂ ಒಂದೊಂದು ಸಾರಿ ಅಂತಿರ್ತಾರೆ ಸುಸ್ತಾಗಿದ್ದಾಗ, ಇಲ್ಲ ಅಂದರೆ ಸ್ವಲ್ಪ ನಿದ್ದೆಗೆಟ್ಟಿದ್ದಾಗ, ಕೆಲಸ ಜಾಸ್ತಿ ಆಗಿದ್ದಾಗ. ನನಗೆ ಆಫೀಸಲ್ಲಿ ಹೋದ ಕೂಡಲೇ ಸಿಸ್ಟಮ್ ಮುಂದೆ ಕೂತ್ರೆ ನಿದ್ದೆನೇ ಬರ್ತಾ ಇತ್ತು, ಅಷ್ಟು ಸುಸ್ತಾಗಿತ್ತು ಇವತ್ತು ಅಂತ. ಇವತ್ತು ಹೇಗೆ ಮಾಡ್ತಾರೋ ಏನೋ, ಫುಲ್ಲು ಟಯರ್ಡ್ ಆಗಿದ್ದಾರೆ ಅವರು ಕೂಡ. ನಾನೇ ಸ್ಟ್ರಾಂಗ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅವರು ತುಂಬಾ ಸ್ವಲ್ಪ ಕೆಲಸ ಜಾಸ್ತಿ ಆಗಿಬಿಟ್ರೆ, ಹೆವಿ ಆಯಿತು ಅಂತಂದರೆ ತಡ್ಕೊಳ್ಳಲ್ಲ ಅವರು. ನಾನು ಸ್ವಲ್ಪ ಕೆಲಸ ಹೆಚ್ಚು ಕಡಿಮೆ ಹೇಗಿದ್ರೂ ಮಾಡ್ಕೊಳ್ತೀನಿ ನಾನು. ಅವ್ರು ಸ್ವಲ್ಪ ವೀಕ್ ಅಂತಲೇ ಹೇಳ್ಬೋದು. ಅದರಲ್ಲಿ ಕೇಳಿದರೆ ಹೌದಮ್ಮ ನಾನೇ ವೀಕ್, ನೀನೇ ಸ್ಟ್ರಾಂಗ್ ಅಂತ ಮತ್ತೆ ಹೇಳ್ತಾರೆ. ಸರಿ, ಆದರೂ ಕೂಡ ನಾವು ಅವ್ರಿಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಡಸ್ಟ್ ಆಯಿತು, ಅದಾಯಿತು, ಅಲರ್ಜಿ ಬೇಗನೆ ಬಂದುಬಿಡುತ್ತೆ ಅವರಿಗೆ. ಬಂದೋಗಿ ಇವಾಗ ಸಾತುಗೆ ಹೇಗೋ ಲಂಚ್ ಬ್ಯಾಗ್ ಒಂದು ಸ್ವಲ್ಪ ರೆಡಿ ಮಾಡಿ ಕೊಟ್ಟು ಬಂದೆ. ಅಮ್ಮ ರೊಟ್ಟಿ ಕಳಿಸಿದ್ರು ಅವ್ರ ಅಮ್ಮ. ಇವತ್ತು ಸೋಮವಾರ ಅಲ್ವಾ, ನಾವು ರೊಟ್ಟಿ ಮಾಡೋದಿಲ್ಲ, ಅಮ್ಮ ಅವರು ರೊಟ್ಟಿ ಮಾಡ್ತಾರೆ. ಅಕ್ಕ ಬಂದಿದ್ದಾಳೆ ಊರಿಂದ, ಸೊ ಹಾಗಾಗಿ ರೊಟ್ಟಿ ಮಾಡಿದರು. ರೊಟ್ಟಿ ಪಲ್ಯ ಕೊಟ್ಟು ಕಳಿಸಿದ್ರು, ತುಪ್ರೆಕಾಯಿ ಪಲ್ಯ ರೊಟ್ಟಿ. ಅದನ್ನೇ ಲಂಚ್ಗೆ ಒಂದು ರೊಟ್ಟಿ ಪಲ್ಯ ಜೊತೆಗೆ ಒಂದು ಸ್ವಲ್ಪ ಬಿಸಿದಾಗಿ ಅನ್ನ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಟೊಮೆಟೊ ರೈಸ್ ಥರ ಮಾಡಿ ಕೊಟ್ಟು ಬಂದೆ. ಕೊಟ್ಟು ಬಂದು ಸ್ವಲ್ಪ ಹಾಗೇ ಕೂರೋಣ ಅಂದ್ಕೊಂಡೆ, ನೆಟ್ವರ್ಕ್ ಇಲ್ಲ ಫೋನಲ್ಲಿ, ಯಾವುದು ಕೂಡ ನೆಟ್ವರ್ಕ್ ಇಲ್ಲ ಇವತ್ತು ಜಿಯೋ ಯಾಕೋ. ಸೊ ಇನ್ನೂ ಅಡುಗೆ ಮಾಡೋದಿದೆ, ಮತ್ತು ಮನೆ ಇನ್ನೂ ಕಿಚನ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದಿದೆ, ಎಲ್ಲದು ಕೂಡ ಆರ್ಗನೈಸ್ ಮಾಡ್ಕೊಳ್ಳೋದು, ಕ್ಲೀನಿಂಗು ಎಲ್ಲದು ಅದೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಂದ ಕೂಡಲೇ ಯಾಕೋ ಸುಸ್ತು ಅನ್ನಿಸ್ತು, ಕೂತ್ಕೊಂಡೆ, ಕೂತಲ್ಲೇ ನಿದ್ದೆ ಬರ್ತಾ ಇತ್ತು. ಸೊ ಸ್ವಲ್ಪ ಹಾಗೇ ಮಲಗಿಬಿಟ್ರೆ ಆಯಿತು. ಸ್ವಲ್ಪ ಸುಸ್ತು ಅನಿಸಿದಾಗ ಸ್ವಲ್ಪ ರಿಲ್ಯಾಕ್ಸ್ ಅನ್ನೋದು ಬೇಕಲ್ಲ ಬಾಡಿಗೆ, ಅದಕ್ಕಾಗಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮತ್ತು ಹಾಗೆ ಫುಲ್ಲು ಬ್ಯುಸಿ ಬ್ಯುಸಿ ಅಂದ್ಕೊಂಡ್ರೆ ಫುಲ್ಲು ಒಮ್ಮಿದೊಮ್ಮೆಲೆ ಸುಸ್ತು ಬಂದುಬಿಡುತ್ತೆ ಅಂತ ಅಂದ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಈಗ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈಗ ನಿನ್ನೆ ಹೇಳಿದ್ನಲ್ವಾ, ನಂದು ಪೇರೆಂಟ್ಸ್ ಮೀಟಿಂಗು ಜೊತೆಗೆ ಎಕ್ಸಾಮ್ಸ್ದು ಎಲ್ಲ ಹೇಳಿದ್ನಲ್ವ, ಅದನ್ನೆಲ್ಲ ಪೇರೆಂಟ್ಸ್ ಮೀಟಿಂಗ್ ತುಂಬ ಚೆನ್ನಾಗಾಯಿತು. ಎಲ್ಲ ಪೇರೆಂಟ್ಸ್ ಬಂದಿದ್ದರು. ಎಲ್ಲ ನಾನು ಏನೇನು ಅವ್ರಿಗೆ ಹೇಳಬೇಕಿತ್ತು ಎಲ್ಲದೂ ಕೂಡ ಕ್ಲಿಯರಾಗಿ ಹೇಳಿದೆ. ಅವರು ಕೂಡ ಖುಷಿಯಿಂದ ಮಾಡಿಸೋಣ ಅಂತ ಹೇಳಿದ್ದಾರೆ ಎಕ್ಸಾಮ್ಸ್ಗೆ. ಸೊ ಮಕ್ಕಳನ್ನ ಪ್ರಿಪ್ರೇಷನ್ ಮಾಡಬೇಕು, ಅವ್ರಿಗೆ ನಾನು ಎಕ್ಸ್ಟ್ರಾ ಟೈಮ್ ಕೊಡಿರಿ ನನಗೆ ಅಂತ ಹೇಳಿದ್ದೀನಿ. ಅಂದರೆ ಮಕ್ಕಳಿಗೆ ನಾನು ವೀಕ್ಲಿ ಟೂ ಅವರ್ಸ್ ಮಾತ್ರ ಕ್ಲಾಸ್ ತೊಗೊಳ್ತಿದ್ದೆ, ಇನ್ಮೇಲೆ ಸ್ವಲ್ಪ ಜಾಸ್ತಿ ತೊಗೊಳ್ಬೇಕು, ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು. ಹೇಗೆ ಅಂದರೆ ಒಂದು ಟೆನ್ ಮಿನಿಟ್ಸಲ್ಲಿ ಹಂಡ್ರೆಡ್ ಸಮ್ಸ್ ಆದರೂ ಅವರು ಮಾಡಬೇಕು, ಫಿಫ್ಟೀನ್ ಮಿನಿಟ್ಸಲ್ಲಿ ಒನ್ ಫಿಫ್ಟಿ ಸಮ್ಸ್ ಆದರೂ ಮಾಡಬೇಕು. ಅಷ್ಟು ಫಾಸ್ಟಾಗಿ ಮಕ್ಕಳನ್ನ ನಾವು ಪ್ರಿಪೇರ್ ಮಾಡಬೇಕು. ಇವಾಗ ಟೈಮ್ ಎಲ್ಲ ನೋಡಿಕೊಂಡು ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿಸ್ಬೇಕು. ಅದಕ್ಕಾಗಿ ಸ್ವಲ್ಪ ಒಂದೇ ದಿನ ಮಾಡಿದರೆ ನಡೆಯೋದಿಲ್ಲ, ಅದು ರೆಗ್ಯುಲರಾಗಿ ಸ್ವಲ್ಪ ಟಚ್ಚಲ್ಲಿದ್ದರೆ ನಡೆಯುತ್ತೆ ಅಲ್ವಾ. ಸೊ ಹಾಗಾಗಿ ಅದನ್ನೆಲ್ಲ ಪೇರೆಂಟ್ಸ್ಗೆ ಹೇಳ್ಬೇಕಾಗಿತ್ತು. ಎಲ್ಲರೂ ಏನನ್ಬಿಡುತ್ತೆ ಅಂದರೆ ಸ್ಕೂಲಿಂದೇ ಹೆವಿ ಇರುತ್ತೆ ವರ್ಕು, ಡೈಲಿ ವರ್ಕು, ಮನೇಲಿ ಬಂದುಬಿಟ್ಟು ಮಕ್ಕಳು ಮಾಡ್ಕೊಳ್ಳೋದು, ಜೊತೆಗೆ ಒಂದು ಸ್ವಲ್ಪ ಅವ್ರಿಗೂ ಮೈಂಡು ಫ್ರೀ ಇರಬೇಕು ಅಂತ ಪೇರೆಂಟ್ಸ್ದು ಒತ್ತಾಯ ಇರುತ್ತೆ. ನಮಗೆ ಈಗ ಸಿಗೋದೇ ಒಂದು ಸ್ವಲ್ಪ ಟೈಮು, ಆ ಟೈಮಲ್ಲಿ ಜಾಸ್ತಿ ಏನು ಪ್ರಿಪೇರ್ ಮಾಡೋದಕ್ಕಾಗಲ್ಲ ಅನ್ನೋದೊಂದು, ಅದಕ್ಕೋಸ್ಕರ ಪೇರೆಂಟ್ಸ್ ಒಂದು ಒಪಿನಿಯನ್ ಕೇಳೋಣ ಅಂತಲೇ ಇತ್ತು. ಸೊ ಎಲ್ಲರೂ ಆಯಿತು, ಒಂದು ಫಿಫ್ಟೀನ್ ಡೇಸ್ ಅಲ್ವಾ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಈಗ ಈ ಶ್ರಾವಣ ಮಾಸ ಬಂದಿದೆ, ಮನೆಯಲ್ಲಿ ಈ ಕೆಲಸ ಪೂಜೆ ಅದೆಲ್ಲ ನೋಡ್ಕೋಬೇಕು. ಅದ್ರ ಜೊತೆಗೆ ಇದಕ್ಕೂ ಕೂಡ ಕಾನ್ಸಂಟ್ರೇಟ್ ಮಾಡಬೇಕಾಗಿದೆ. ನನ್ನ ಮಗನೂ ರೆಡಿ ಮಾಡಬೇಕಾಗಿದೆ. ನನ್ನ ಮಗ ಕೂಡ ಅವನು ಅಂದರೆ ಫಿಫ್ಟೀನ್ ಮಿನಿಟ್ಸಲ್ಲಿ ಫಿಫ್ಟಿ ಸಮ್ಸು ಸಾಲ್ವ್ ಮಾಡಬೇಕು ಅವನು. ದೊಡ್ಡ ಮಕ್ಕಳು ಅಂತಂದರೆ ಸೀನಿಯರ್ಗೆ ಒನ್ ಫಿಫ್ಟಿ ಸಮ್ಸ್ ಇರುತ್ತೆ. ಸೊ ನನ್ನ ಮಗ ಮಾಡ್ತಾನೆ, ನಾನು ಅದು ಕೂಡ ಅವನ ಕಡೆಯಿಂದ ಟ್ರೈ ಮಾಡಿ ನೋಡಿದೆ, ಮಾಡ್ತಿದ್ದಾನೆ. ನಿನ್ನೆ ಎಲ್ಲ ಮಕ್ಕಳಿಗೂ ಪ್ರಾಕ್ಟೀಸ್ ಕೊಟ್ಟೆ. ಪ್ರಾಕ್ಟೀಸ್ ಕೊಟ್ಟಾಗ ಆ ಮಕ್ಕಳು ಫೈವ್ ಮಿನಿಟ್ ಟೈಮ್ ಕೊಟ್ಟಿದ್ದೆ. ಫೈವ್ ಮಿನಿಟಲ್ಲಿ ಅಟ್ಲೀಸ್ಟ್ ಒಂದು ಟ್ವೆಂಟಿ ಸಮ್ಸ್ ಆದರೂ ಮಾಡೋ ಎಬಿಲಿಟಿ ಇದೆ, ನಾನು ನೋಡೋಣ ಅಂತೇಳ್ಬಿಟ್ಟು ಫೈವ್ ಮಿನಿಟಲ್ಲಿ ಅಲ್ಲ, ಟೂ ಮಿನಿಟ್ಸು ಫಾರ್ಟಿ ಸೆಕೆಂಡಲ್ಲಿ ಒಂದು ಮಗು ಮುಗಿಸಿದ್ಲು. ನೆಕ್ಸ್ಟು ಸೀನಿಯರ್ಸಲ್ಲಿ ಐದು ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಐದು ಜನರಲ್ಲಿ ಒಬ್ಬಳು ಟೂ ಮಿನಿಟ್ಸಲ್ಲಿ ಟ್ವೆಂಟಿ ಸಮ್ಸ್ ಸ್ವಲ್ಪ ಜಾಸ್ತಿ ತೊಗೊಂಡ್ಳು, ಟೂ ಮಿನಿಟ್ಸು ಫಾರ್ಟಿ ಸೆಕೆಂಡ್ ತೊಗೊಂಡ್ಳು. ಅದಾಗಿದ ನಂತರ ಇನ್ನೂ ಒಬ್ಬಳು ಅವಳಿಗಿಂತ ಸ್ವಲ್ಪ ಜಾಸ್ತಿ, ಆಮೇಲೆ ಫೋರ್ ಮಿನಿಟಲ್ಲಿ ಟೋಟಲಿ ಎಲ್ಲ ಮಕ್ಕಳು ಫೋರ್ ಮಿನಿಟಲ್ಲಿ ಟ್ವೆಂಟಿ ಸಮ್ಸ್ ಮಾಡಿದರು. ಸೊ ಇದನ್ನು ಫಸ್ಟ್ ಸ್ಟಾರ್ಟಿಂಗು. ಈಗ ನೆಕ್ಸ್ಟು ಅವ್ರಿಗೆ ಫೈವ್ ಮಿನಿಟ್ ಟೂ ಮಿನಿಟಲ್ಲಿ ಟ್ವೆಂಟಿ ಸಮ್ಸ್ ಅಂತೂ ಸ್ವಲ್ಪನಾದರೂ ರೀಚ್ ಮಾಡೋದಕ್ಕೆ ಬಂದಿದ್ದಾರಲ್ಲ ಅಂತ ಅಂದ್ಕೊಂಡು ಸ್ವಲ್ಪ ಧೈರ್ಯ ಬಂತು. ಇನ್ನೂ ಅವ್ರನ್ನ ಈಗ ಪ್ರಿಪೇರ್ ಮಾಡ್ಬೋದು ಅಂತೇಳಿ, ಇನ್ನೂ ಫಾಸ್ಟಾಗಿ ಮಾಡ್ಬೋದು ಅಂತ. ಸೊ ಆದಷ್ಟು ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ, ಹೇಗಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ನಾನು ಮನೆ ಕೂಡ ಮ್ಯಾನೇಜ್ ಮಾಡ್ಕೊಳ್ಳೇಬೇಕಲ್ವ, ಅದಂತೂ ಬಿಡೋದಕ್ಕಾಗೋದಿಲ್ಲ. ಎರಡನ್ನೂ ಕೂಡ ಹೇಗೆ ಮ್ಯಾನೇಜ್ ಮಾಡ್ಕೋತೀನಿ ಅನ್ನೋದೇ ಒಂದು ಚಾಲೆಂಜಾಗಿ ತೊಗೊಳ್ಬೇಕು. ಜೊತೆಗೆ ಸ್ವಲ್ಪ ಹಾಗೆ ಅದು ಇದು ಬೇರೆ ಮನೆಯಲ್ಲಿ ಶ್ರಾವಣ ಮಾಸಕ್ಕೆ ಪೂಜೆ ಇದೆ. ಮನೆಯಲ್ಲಿ ಹೊಸದಾಗಿ ಈ ಮನೆ ಓಪ್ನಿಂಗ್ ಆಗಿ ಒಂದು ವರ್ಷ ಆಗುತ್ತೆ ಆಗಸ್ಟ್ ಟ್ವೆಂಟಿ ಏಯ್ತ್ಗೆ. ಒಂದು ವರ್ಷದೊಳಗಡೆ ಏನಾದರೂ ಮನೆಯಲ್ಲಿ ಪೂಜೆ ಆಗಿರ್ಬೋದು ಏನಾದರೂ ನಡಿಬೇಕು ಇತ್ತು. ಸೊ ನಾವು ಈಗ ಏನು ಮಾಡಿಲ್ಲ, ಅದಕ್ಕಾಗಿ ಮತ್ತೆ ಶ್ರಾವಣ ಮಾಸದಲ್ಲಿನೇ ಬಂತಲ್ಲ ಹೇಗೂ, ಶ್ರಾವಣ ಮಾಸದಲ್ಲಿ ಒಳ್ಳೆ ದಿನ ನೋಡಿಕೊಂಡು ರಾಜಯೋಗ ಇದ್ದಾಗೇ ಪೂಜೆ ಮಾಡಿಸೋಣ, ಅಭಿಷೇಕ ಮಾಡೋಣ, ಮನೆ ದೇವ್ರದ್ದು ಅಭಿಷೇಕ ಪೂಜೆ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಗೌರಿ ವ್ರತ ಹೇಗೂ ಮಾಡ್ತೀನಿ, ಮಂಗಳ ಗೌರಿ ವ್ರತ. ಅದ್ರ ಜೊತೆಗೇ ಇದು ಮನೆಯಲ್ಲಿ ಮನೆ ದೇವ್ರದ್ದು ಕೂಡ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಇದೆ. ಸೊ ಅದಕ್ಕಾಗಿ ಎಲ್ಲ ತಯಾರಿನೂ ನಡೆಸ್ಬೇಕಾಗಿದೆ. ಸೊ ಯಾವ ದಿನ ಯಾವ ಡೇಟಲ್ಲಿ ಮಾಡ್ಕೋಬೇಕು, ಪೂಜೆಗೆ ಏನೆಲ್ಲ ಸಿದ್ಧತೆ ಮಾಡ್ಕೊಳ್ಬೇಕು ಅದೆಲ್ಲದು ಕೂಡ ಮಾಡ್ಕೋಬೇಕು. ಅದು ಆಗಿದ ನಂತರ ಸೆಪ್ಟೆಂಬರಲ್ಲಿ ಎಕ್ಸಾಮ್ ಇರೋದು ಮಕ್ಕಳಿಗೆ, ಬಟ್ ಈಗಲಿಂದಾನೇ ಪ್ರಿಪೇರ್ ಮಾಡಬೇಕಲ್ವ, ಅದಕ್ಕಾಗಿ. ಸೊ ಇಷ್ಟಿದೆ ನೋಡಿ ಕೆಲಸ. ಅಷ್ಟು ನಾನು ಡೀಟೇಲಾಗಿ ನಿಮಗೆ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ, ಹೇಗೆ ಹೇಗೆಲ್ಲ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ. ಈಗ ಮನೆಯಲ್ಲಿ ಫಸ್ಟ್ ಅಡುಗೆ ಮಾಡ್ಕೊಳ್ಬೇಕು. ಟೂ ಓ ಕ್ಲಾಕ್ ಆಗ್ತಾ ಬಂತು. ಯಜಮಾನ್ರು ತ್ರೀ ತ್ರೀ ತರ್ಟಿಗೆಲ್ಲ ಬರ್ತಾರೆ. ಅಷ್ಟರೊಳಗೆ ಅಡುಗೆ ಎಲ್ಲ ಮಾಡ್ಕೊಳ್ತೀನಿ. ಒಂದಿಷ್ಟು ಚಪಾತಿ ಹೀರೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಿಟ್ಟು ನೆನೆಸಿ ಇಟ್ಟು ಆಮೇಲೆ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಸೊ ಕಿಚನ್ನು ಆರ್ಗನೈಸೇಷನ್ನು ಎಲ್ಲದು ಮಾಡೋಣ, ಅದ್ರದ್ದು ಒಂದು ವಿಡಿಯೋ ಮಾಡ್ಕೊಳ್ಳೋಣ ಫುಲ್ಲು ಕಂಪ್ಲೀಟಾಗಿ ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯ ಆದರೆ ಖಂಡಿತ ಮಾಡ್ತೀನಿ, ಇಲ್ಲ ಅಂತಂದರೆ ಎಲ್ಲದು ಫಸ್ಟ್ ಮಾಡಿಬಿಟ್ಟು ಆಮೇಲೆ ಹೇಗೆಲ್ಲ ಆರ್ಗನೈಸ್ ಮಾಡಿದೆ ಅಂತ ನಿಮಗೆ ತೋರಿಸ್ತೀನಿ. ಫುಲ್ಲು ಕಂಪ್ಲೀಟಾಗಿ ಈಗೇನು ನಾನು ಆರ್ಗನೈಸ್ ಮಾಡಿದ್ನೋ, ಯಾವ ರೀತಿಯಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀನೋ ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಫುಲ್ ಚೇಂಜ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನೇನಾಗುತ್ತೆ ನೋಡಬೇಕು. ಸೊ ಇವತ್ತಿನ ವೀಡಿಯೋನ ಈಗ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಳ್ತಿದ್ದೀನಿ. ಮತ್ತು ಇವತ್ತಿನ ರೊಟೀನು, ಇವತ್ತು ಏನೇನು ಮಾಡ್ತೀನಿ ಅದೆಲ್ಲ ಕೂಡ ಹಾಗೆ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರಿಗಾದ್ರೂ ಒಂದು ಕಾರಣಕ್ಕೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗೋಣ. Thanks for watching. Bye bye.